ಎಷ್ಟು ಕುಡಿತಿದ್ರಮ್ಮ ಮುಂಚೆ?
ಜಾಸ್ತಿನೇ ಕುಡಿತಾಯಿದ್ರು.
ಜಾಸ್ತಿ ಅಂದರೆ
ನಾಷ್ಟ ಊಟ ಎಲ್ಲ ಅದೇ.
ಎಣ್ಣೆ. ಇವಾಗ
ಇವಾಗಿಲ್ಲ.
ಎಷ್ಟು ಮೂರು ವಾರದಿಂದ ಏನೂ ಕುಡಿತಾ ಇಲ್ಲ.
ಊಟ ಒಂದು ತಿಂತಾರೆ ಚೆನ್ನಾಗಿ ಇವಾಗ.
ಶೂಟಿಂಗ್ ಮಾಡ್ಕೋತಾರಲ್ಲ ಅದನ್ನ.
ಖುಷಿ ಆಗುತ್ತಮ್ಮ?
ಖುಷಿ ಏನು, ತುಂಬಾ ಖುಷಿ ಆಗ್ತಾಯಿದೆ.
ಶೂಟಿಂಗ್
ಮುಂಚೆ ಎಲ್ಲಾದರೂ ಸೇರಿಸಿದ್ರಾ ಈ ರಿಯಾಬ್ ಸೆಂಟ್ರು?
ಇಲ್ಲ ಇಲ್ಲ, ಇಲ್ಲೇ ಫಸ್ಟ್ ಟೈಮ್ ಕರ್ಕೊಂಬಂದಿದ್ದು ಅವ್ರಿಗೆ.
ಹಾಂ ಹಾಂ ಕ್ಲಿಯರ್ ಆಯಿತು.
ಇಲ್ಲೇ ಕ್ಲಿಯರ್ ಆಯಿತು.
ಇವಾಗ ತುಂಬ ಜನ ಮನೆಯಲ್ಲೆಲ್ಲ ಈ ಥರ ಗಲಾಟೆ ಆಗುತ್ತೆ, ಕುಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಮ್ಮ, ಇಲ್ಲಿ ಬಂದರೆ ಗುಣ ಆಗುತ್ತಾ?
ಹಾಂ ಹಾಂ, ತುಂಬ ಒಳ್ಳೆಯದಾಗುತ್ತೆ.
ಯಾವ ಚಾನಲ್ ಹೋಗೈತೆ?
ಅಂಥವ್ರು ಬಂದರೆ ಅವ್ರ ಸಂಸಾರನೂ ಚೆನ್ನಾಗಿರುತ್ತೆ.
ಚಾನಲ್ ಹಾಕ್ಸೋದು ಬೇಡ. ಏ ಹಾಕ್ಸಂಗ
ಬರ್ಬೇಕು ಅಂಥವರೆಲ್ಲ ಇಲ್ಲಿಗೆ ಬರಬೇಕು.
ಮದ್
ನೀವು ಯಾವ ಊರಿಂದ ಬಂದಿರೋದಮ್ಮ?
ನಾವು ನಂದಿನಿ ಲೇಔಟು.
ಸಣ್ಣ ಮಗ ಬಿಟ್ಟ ನಾವು ಬಿಡೋಣ ನಡಿ ಹೋಗೋಣ ಅನ್ಕೊಂಡ್ರೆ.
ಮದುವೆ ಆಗಿದೆ ಇವ್ರಿಗೆ?
ಹಾಂ, ಮದುವೆಗೆ ಒಬ್ಬ ಮಗ ಇದ್ದಾನೆ.
ಹ್ಞೂ.
ಓ, ಮುಂಚೆ ಗಲಾಟೆ ಎಲ್ಲ ಮಾಡ್ತಿದ್ರಾ?
ನಿಮಗೆ ಸುಳ್ಳು ಕೊಂಡವ್ರು
ಗಲಾಟೆ ಅಂತ ಇಲ್ಲ, ಸುಮ್ಮನೆ ಕುಡಿಯೋದು, ಸೈಲೆಂಟಾಗಿ ಬಂದು
ಹಾಂ.
ಅವ್ರಿಗೆ ಹೇಳ್ತಿ.
ಮಲ್ಕೊಳ್ಳೋದು.
ಹ್ಞೂ ಹ್ಞೂ ಇವಾಗ ಕೆಲಸ ಗಿಲ್ಸ ಎಲ್ಲ?
ಕೆಲಸ ಇಲ್ಲ, ಕಾರ್ಯ ಇಲ್ಲ. ಹ್ಞೂ, ಎಲ್ಲ ಚೆನ್ನಾಗಿದ್ದಾನೆ.
ಹ್ಞೂ ಹ್ಞೂ ಸರ್, ನಿಮಗೆ ಏನು ಕುಡಿಬೇಕು ಅನ್ಸಲ್ಲ?
ಮನಿಗೆ ತೊಗೊಂಡು ಹೋಗಕ್ಕೆ ಕೊಡೋಲ್ಲ.
ಇವಾಗೇನು ಅನಿಸ್ತಿಲ್ಲ ಮೂರು ವೀಕಿಂದ.
ಹಾಂ.
ಅಂದರೆ ಫಸ್ಟು ಕೆಲಸದ ಪ್ರೆಷರ್ಗೆ ಹೆವಿ, ಅಂದರೆ ಟೆನ್ ಟೆನ್ ಓ ಕ್ಲಾಕೆ ಸ್ಟಾರ್ಟ್ ಮಾಡ್ತಾಯಿದ್ವಿ.
ಹಾಂ,
ಅಂದರೆ ಟೆನ್ಷನ್ಗೆ ಅರ್ಧ ಜಾಸ್ತಿ ಕುಡಿತಾಯಿದ್ವಿ. ಈಗಿಂದ ನನಗೆ ಗೊತ್ತೇ ಆಗ್ತಿಲ್ಲ, ಹೋಗ್ಬೇಕು ಅಂತಲೇ ಅನಿಸ್ತಲ್ಲ.
ನೀನ ಕೊಡೋಂಗಿಲ್ಲ ಅದನ್ನ.
ಅಂದರೆ ಏನು ಅಂದರೆ ಊಟ ಮಾಡಬೇಕಷ್ಟೆ. ಆ ಟೈಮಿಗೆ ಊಟ ಮಾಡಿಕೊಂಡ್ರೆ ಏನೂ ಆಗಲ್ಲ.
ಈಗ ಫ್ರೆಂಡ್ಸ್ ಯಾರು ಕರೆದ್ರೂ ಹೋಗ್ತಾ ಇಲ್ಲ ನೀವು ಎಣ್ಣೆ ಕುಡಿ?
ಹಾಂ, ಫ್ರೆಂಡ್ಸ್ ಹೋದ್ರೂ ಏನೂ ಆಗಲ್ಲ.
ಹಾಂ ಹಾಂ.
ಅಂದರೆ ಮ ಕುಡಿಬೇಕು ಅಂತ ಅನಿಸಲ್ಲ,
ಬಾರೊಳಗೆ ಕುತ್ಕೊಂಡ್ರು ನಿಮ್ಗೆ ಅನಿಸ್ತಾ ಇಲ್ಲ ಕುಡಿಬೇಕಂತ?
ಹೋಗ್ಬೇಕು ಅಂತಲೇ ಅನಿಸಲ್ಲ.
ಹ್ಞೂ
ಸರ್, ಪವರ್ ಇದೆಯಾ ನಿಜಕ್ಕೂ ಆ ಔಷಧಿ?
ಸಿಕ್ಕಾಪಟ್ಟೆ ಪವರ್ ಇದೆ ಸರ್. ಫಸ್ಟ್ ಟೈಮ್ ನಾನು ಇವತ್ತೆಲ್ಲ ಮೂರು ವೀಕಿಂದ ಕುಡಿತಾ ಇದ್ದೀನಲ್ವಾ, ಫಸ್ಟ್ ವೀಕ್ ಏನೋ ಅನ್ ಆ ಥರ ಏನೋ ಅನಿಸಿಲ್ಲ. ಈ ಮೂರು ವೀಕಿಂದ ಬರ್ತಾ ಇರಲ್ಲ.
ಶೂಟಿಂಗ್ ಮಾಡಬೇಡ
ಇವೆಲ್ಲ ಕಾಟೇರಮ್ಮನ ಶಕ್ತಿ ಅಂತೀರಾ ಸರ್?
ಖಂಡಿತವಾಗ್ಲು.
ಹೌದು, ಅಮ್ಮನ ಶಕ್ತಿ ಇದ್ದೇ ಇದೆ ಬಿಡಿ.
ಕೇಳಿ.
ನಿಮ್ಗೇನು ಲಾಸ್ ಅನ್ಸುತ್ತಾ ಸರ್ ಇದು ಇಲ್ಲಿ ದುಡ್ಡು ಕೊಡ್ತಾ ಇರೋದಕ್ಕೆ?
ಅದೇನು ಕೇಳಿ.
ಏನು ಲಾಸ್ ಇಲ್ಲ ಸರ್, ಲಾಸ್ ಎಲ್ಲಿಂದ ಬರುತ್ತೆ?
ಇಲ್ಲ, ನನಗೆ ಸಿಕ್ಕಾಪಟ್ಟೆ ಉಪಯೋಗ ಆಗ್ತಾದೆ ಸರ್. ಡೈಲಿ ಒಂದೂವರೆ ಸಾವಿರ ಎರಡು ಸಾವಿರ ಖರ್ಚು ಮಾಡ್ತಿದ್ದೆ ನನ್ನ ಫ್ರೆಂಡ್ಸ್ಗಳು.
ತಡೀರಿ ಅವ್ರು.
ಅಂಥದ್ದು ಎಷ್ಟು ಕಳೆದು ಬಿಡ್ತಾಯಿದ್ರೋ ಲೆಕ್ಕನೇ ಇಲ್ಲ.
ಹ್ಞೂ ಹ್ಞೂ
ಬಂದಿದ್ದ ಸಂಬಳ ಎಲ್ಲ ಫ್ರೆಂಡ್ಸ್ಗಳು ಕೂತ್ಕೊಂಡು ಅಲ್ಲಿ ಖರ್ಚು ಮಾಡ್ಬಿಟ್ಟು ಸೀದಾ ಮನೆಗೆ ಬಂದ್ಬಿಡೋರು. ಏನು ಒಂದು ಇನ್ನೂ ಸಾಲ ಮಾಡ್ಕೊಳ್ಳೋರೆ ಹೊರ್ತು ಒಂದು ರೂಪಾಯಿ ಮನೆಗೆ ಅಂತ ತರ್ತಾ ಇರಲಿಲ್ಲ.
ಒಂದು ರೂಪಾಯಿ ತರ್ತಾ ಇಲ್ಲ. ಹಾಂ. ನಿಮ್ಗೇನು ಲಾಸ್ ಅನಿಸ್ತಾ ಇಲ್ಲ ಇವಾಗ?
ಏನು ಲಾಸ್ ಇಲ್ಲ ಸರ್, ಲಾಸ್ ಅಂತೂ ಇಲ್ಲ.
ಓಕೆ.
ಹ್ಞೂ.